ಕಾಂಗ್ರೆಸ್ ಹಿಂದೂಗಳನ್ನು ಇಷ್ಟ್ಯಾಕೆ ದ್ವೇಷ ಅನ್ನೋದು.
ಅವರಿಗೆ ಹಿಂದೂಗಳು ಮುಸಲ್ಮಾನರದು ವೋಟ್ ಬ್ಯಾಂಕ್ ಅಂತ ತಿಳ್ಕೊಂಡಾರ ಅವರು. ಮತ್ತು ಆ ವೋಟ್ ಬ್ಯಾಂಕಿನ ಸಂರಕ್ಷಿಸಿಕೊಳ್ಳಿಕ್ಕೆ ಅವರು ಎಲ್ಲ ರೀತಿಯಂತೆ ನಡ್ಕೊಳ್ತಾರೆ. ವಿಶೇಷವಾಗಿ ಪಾಕಿಸ್ತಾನದ ಭಾಷೆಯನ್ನು ಭಾಳ ಸರ್ತೆ ಬಳಸ್ತಾರೆ. Congress speaks the Pakistan's language. Shashi Tharoor, Salman Khurshid Operation Sindoor ಸಮರ್ಥ ಮಾಡಿದರೆ ಅವ್ರನ್ನ ಟೀಕೆ ಮಾಡ್ತಾರೆ ಇವ್ರು. ಅಂದ್ರೆ ಎಂಥ ಮಾನಸಿಕ ಸ್ಥಿತಿ ನೋಡ್ರಿ ಇವ್ರದ್ದು. ಓಟಿಗಾಗಿ ದೇಶವನ್ನು ಮಾರಲಿಕ್ಕೆ ಹೇಸಲಾರ್ದವ್ರು ಇವರು ಕಾಂಗ್ರೆಸ್ ಪಾರ್ಟಿಯವರು. ಅದಕ್ಕೆ ಹಿಂದೂಗಳನ್ನು ದ್ವೇಷ ಮಾಡ್ತಾರೆ. ಪಂಡಿತ್ ನೆಹರು ಅವರ ಆದಿಯಾಗಿ ನೀವು ನೆನಪಿಟ್ಟುಕೋರು, ಇತಿಹಾಸದಾಗ ತೆಗೆದು ನೋಡ್ರಿ. ನನಗೆ ಕತ್ತಿ ಅಂದ್ರೆ ಹೊರತಾಗಿ ನನಗೆ ಹಿಂದೂ ಅನಬೇಡ್ರಿ ಅಂತ ಹೇಳಿದಂಥ ಮಹಾಪುರುಷರು ಕಾಂಗ್ರೆಸ್ ಪಾರ್ಟಿಯೊಳಗಿದ್ದರು. ಹಾಗಾಗಿ ಅವ್ರ ಮಾನಸಿಕತೆನೇ ಹಂಗದ, ಅವ್ರು ಹಂಗೆ ಮಾಡ್ತಾರೆ. ಮೋದಿ ಸರ್ಕಾರಕ್ಕೆ ಹನ್ನೊಂದು ವರ್ಷ ನಾಳೆ ಆಗ್ತಾ ಇದೆ. ಡಿಟೇಲ್ ಆಗಿ ನಾವು ನಾಳೆಯಿಂದ ಪತ್ರಿಕಾಗೋಷ್ಠಿಯನ್ನು ಇಡೀ ದೇಶಾದ್ಯಂತ ನಡೆಸ್ತಾ ಇದ್ದೇವೆ. ಆದರೆ ಭಾಳಷ್ಟು ಜನ ಮೋದಿ ಸರ್ಕಾರದಲ್ಲಿ ಏನಾಗಿದೆ, ಮೋದಿ ಸರ್ಕಾರದಲ್ಲಿ ಏನಾಗಿದೆ ಅಂತ ಪ್ರಶ್ನೆ ಮಾಡುವಂತಾರೆ. ನಮ್ಮ ಮುಖ್ಯಮಂತ್ರಿಗಳು ಮಿಮಿಕ್ರಿ ಮಾಡೋ ಅಚ್ಛೇ ದಿನ್ ಕಹಾ ಹೇ ಅಂತ ಮಾತಾಡ್ತಾರಲ್ಲ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಭಾರತದ ಕಡು ಬಡವರ ಸಂಖ್ಯೆ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಪ್ಪತ್ತೊಂದು ಪಾಯಿಂಟ್ ಒಂದು ಪರ್ಸೆಂಟ್ನಿಂದ ಐದು ಪಾಯಿಂಟ್ ಮೂರು ಪರ್ಸೆಂಟಿಗೆ ಇಳಿದದು. ಮೋದಿ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲು ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಮೂವತ್ತ್ನಾಲ್ಕು ಕೋಟಿ ನಲವತ್ತ್ನಾಲ್ಕು ಜನ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಲ್ಲಿದ್ದರು, ಕಡು ಬಡತನದಲ್ಲಿ. ವಿಶ್ವ ಬ್ಯಾಂಕ್ ಅಧ್ಯಯನ ಮಾಡಿದೆ. ಯಾಕಂದರೆ ಇವರು ಮತ್ತೆ ಬೇರೆ ಯಾವುದಾರು ಹೇಳಿದ ಕೂಡಲೇ ನೀವು ಮಾಡಿಸಿರಿ ಅಂತ ಅಂದ್ಬಿಡ್ತಾರೆ. The World Bank study report has categorically said ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಕೋಟಿ ಜನ ಅದರಿಂದ ಹೊರಗೆ ಬಂದರು. ಮೋದಿ ಸರ್ಕಾರದ ವಿವಿಧ ಜನ ಉಪಯೋಗಿ ಯೋಜನೆ ಮತ್ತು ಇನ್ಫ್ರಾಸ್ಟ್ರಕ್ಚರು ಇತ್ಯಾದಿ ಏನು ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ, ಅದರ ಮೂಲಕ ಅನೇಕರಿಗೆ ಪ್ರೈವೇಟ್ ಸೆಕ್ಟರ್ದಲ್ಲಿ ಸಿಕ್ಕಿರುವಂಥ ಜಾಬ್ಗಳು, ಇವೆಲ್ಲದರ ಪರಿಣಾಮ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಡತನದಿಂದ ಜನ ಹೊರಗೆ ಬಂದಿದ್ದಾರೆ. ಈಗ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ, ಕಡು ಬಡವರ ಸಂಖ್ಯೆ ಫೈವ್ ಪಾಯಿಂಟ್ ತ್ರೀ ಪರ್ಸೆಂಟ್ ಆಗಿದೆ.
ಸೊ ನೀತಿ ಆಯೋಗನೂ ಸ್ಟಡಿ ಮಾಡ್ತಾಯಿದೆ. ನೀತಿ ಆಯೋಗ ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಸ್ಟಡಿ ಮಾಡಿದಾಗ ಸುಮಾರು ಇಪ್ಪತ್ತೈದು ಕೋಟಿ ಅಂತ ಅವಾಗ ಅವ್ರು ಹೇಳಿದರು. ನೀತಿ ಆಯೋಗ ಅಂದ್ಕೊಳ್ಳಿ ನಿಮ್ದ ಅಂತ ಹೇಳ್ತಾರೆ, ಆದರೆ ನೀತಿ ಆಯೋಗ ಇದೆ independent body. In spite of that ನಾನು ಹೇಳ್ತಾ ಇರೋದು ವಿಶ್ವ ಬ್ಯಾಂಕು ವರದಿ ಇಂಡಿಪೆಂಡೆಂಟಾಗೇ ಮಾಡ್ತಾರೆ, ಯಾರ ಮಾತು ಕೇಳೋದಿಲ್ಲ ಅವರು. ಬೇರೆ ಬೇರೆ ವಿಷಯದಾಗ ಇನ್ನೂ ನಮ್ಮನ್ನು ನೆಗೆಟಿವ್ ಆಗಿ ನಿಲ್ಲಿಸಲಿಕ್ಕೆ ಯೋಚನೆ ಮಾಡುವ ಅನೇಕ ಅಂತಾರಾಷ್ಟ್ರೀಯ ಸಂಸ್ಥೆಗಳಿದ್ದಾವೆ. ಇದು ಫ್ಯಾಕ್ಟ್, ಹಾರ್ಡ್ ಫ್ಯಾಕ್ಟ್ ಇರೋದ್ರಿಂದ ಇದು ಪ್ರಾಜೆಕ್ಟ್ ಆಗಿದೆ. ನಾನು ಪ್ರಧಾನಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಗರೀಬಿ ಹಟಾವ್ ಅಂತ ಹೇಳ್ತು, ಏನೂ ಮಾಡಿರಲಿಲ್ಲ. ಆದರೆ ಈಗ ಹಂತ ಹಂತವಾಗಿ ಬಡತನ ನಿರ್ಮೂಲನೆ ಆಗ್ತಾಯಿದೆ. ಇನ್ನೊಂದು ಸ್ಥಳೀಯವಾಗಿರುವಂಥ ಸಮಸ್ಯೆ, ಇದನ್ನು ನಾನು ಎಲ್ಲ ರೈತರಿಗೆ ತಿಳಿಸ್ಬೇಕನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೇನೆ. ಕೇಂದ್ರ ಸರ್ಕಾರ ಜೋಳ ಖರೀದಿಗೆ ನಮ್ಮದೇ ಡಿಪಾರ್ಟ್ಮೆಂಟು ನಾವು ಅವಕಾಶ ಮಾಡಿ ಕೊಟ್ಟಿದ್ದೇವೆ. ಆದರೆ ರಾಜ್ಯ ಸರ್ಕಾರ ಖರೀದಿ ಕೇಂದ್ರಗಳನ್ನು ಜಾಸ್ತಿ ತೆಗೆದು ಎರಡು ನೂರು ಕ್ವಿಂಟಲ್ ಖರೀದಿಗೆ ನಾವು ಅವಕಾಶ ಮಾಡಿಕೊಟ್ಟಿವಿ. ಯಾಕಂದ್ರೆ ಇವ್ರು ಕಳಿಸಿದ ಜ ಅಂಕಿ ಸಂಖ್ಯೆ ಆಧಾರದ ಮೇಲೆ ಮತ್ತು ಪ್ರತಿ ಹೆಕ್ಟರ್ಗೆ ಪ್ರತಿ ಎಕರ್ಗೆ ಎರಡು ಇಪ್ಪತ್ತು ಕ್ವಿಂಟಲ್ ತೊಗೊಳ್ಳಿಕ್ಕೆ ನಾವು ಅನುಮತಿ ಕೊಟ್ಟಿದ್ದೇವೆ. ಲಿಮಿಟೆಡ್ ಜಿಲ್ಲೆಯೊಳಗದ ಅದು. ಅದು ರಾಜ್ಯ ಸರ್ಕಾರ ಹದಿನೈದು ಕ್ವಿಂಟಲ್ ಅಂತ ಫಿಕ್ಸ್ ಮಾಡಿ ನೂರೈವತ್ತು ಕ್ವಿಂಟಲ್ ಖರೀದಿಗೆ ಆದೇಶವನ್ನು ಕೊಟ್ಟಾರ. ಅವ್ರು ನಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ನಮ್ಗೆ ಜೋಳ ಖರೀದಿ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ನಾವು ಕೊಟ್ಟಿವಿ. ಅದಕ್ಕೆ ಇದನ್ನು ರೈತರಿಗೆ ಎಷ್ಟು ಬೇಕೋ ಅಷ್ಟು ಮಾಡಬೇಕು, ಆವಾಗ ಮಾರ್ಕೆಟ್ನಲ್ಲೂ ರೇಟ್ ಚೆನ್ನಾಗಿ ಬರ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ.